ಕಾಳಜಿ ಇದ್ದಿದ್ರಿಂದನೆ ಏನು ಕಾಂಗ್ರೆಸ್ ಯು ಪಿ ಎ ಸರ್ಕಾರ ಇಡೀ ಹತ್ತು ವರ್ಷದಲ್ಲಿ ಎಂಬತ್ತು ಸಾವಿರ ಕೋಟಿ ಕೊಟ್ಟಿತ್ತು ಅದೇ ಹತ್ತು ವರ್ಷದಲ್ಲಿ ಮೂರರಿಂದ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನ ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟವ್ರೆ ನಾವೇನು ಹೆಬ್ಬೆಟ್ಟಲ್ಲ ಹೆಬ್ಬೆಟ್ ಹಾಕಿರೋರಿಗೆ ಜನರಿಗೆ ಮೋಸ ಮಾಡಿ ಬಡವ್ರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದೀರಿ ನಮಗೆ ಪ್ರತಿಯೊಂದು ಅಂಕಿಅಂಶ ಇದೆ ಚರ್ಚೆಗೆ ಬರಲಿ ನಾವು ಹೇಳ್ತೇವೆ ಯಾರ ಸರ್ಕಾರದಲ್ಲಿ ಯಾರ್ಯಾರು ಹೆಚ್ಚಿಗೆ ಕೊಟ್ಟಿದ್ದಾರೆ ಈ ರಾಜ್ಯಕ್ಕೆ ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ದಾರೆ ಮಾನ್ಯ ನರೇಂದ್ರ ಮೋದಿಯವರು ಎಂಬತ್ನಾಲ್ಕು ಕೋಟಿ ಬಡವರಿಗೆ ಇವತ್ತು ಕೂಡ ಅಕ್ಕಿ ಅನ್ನಭಾಗ್ಯ ಯೋಜನೆ ಯಾರು ಕೊಡ್ತಾ ಇದ್ದಾರೆ ಗರೀಬ್ ಕಲ್ಯಾಣ ಯೋಜನೆ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಅಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ನೈತಿಕತೆ ಅಂತ ತಕ್ಷಣ ಈ ಒಂದು ಬೆಲೆ ಏರಿಕೆಯಿಂದ ಅವರು ಆದೇಶವನ್ನು ವಾಪಸ್ ಪಡಿಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ ನಮಗೆ ಓಟ್ ಕೊಟ್ಟಿಲ್ಲ ನಮ್ಮನ್ನು ಸೋಲ್ಸಿದ್ದಾರೆ ಜನ ಅಂತೇಳಿ ಇವತ್ತು ಪೆಟ್ರೋಲ್ ಡೀಸೆಲ್ ಅನ್ನ ಜಾಸ್ತಿ ಮಾಡಿ ಹಾಲು ಬೆಲೆ ಜಾಸ್ತಿ ಆಗುತ್ತೆ ಈಗ ಬಡವರ ಮಕ್ಕಳು ಹಾಲು ಕುಡಿಯುವಂಥದ್ದು ಅಕ್ಕಿ ತೊಗರಿ ಬೇಳೆ ಎಣ್ಣೆ ಯಾವ ವಸ್ತುವನ್ನ ತೆಗೆದುಕೊಳ್ಳಿ ದಿನನಿತ್ಯ ಬಳಸುವಂತ ಬಡವರ ದಿನ ನಿತ್ಯ ವಸ್ತುಗಳನ್ನು ಜಾಸ್ತಿ ಮಾಡಿದ್ದೀರಿ ಅದಾಗ ಅದೇ ಜಾಸ್ತಿ ಆಗುತ್ತೆ ಈಗ ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ನ ಕೆಟ್ಟ ಆಡಳಿತ ಏನು ಮಾಡ್ಲಿಕ್ಕೆ ಆಗ್ದಿರ ಇವತ್ತು ಮಾಡಿರುವಂತಹ ಯಾವುದೇ ಆಲೋಚನೆ ಇಲ್ಲದಂತ ಒಂದು ಕಾಂಗ್ರೆಸ್ ಸರ್ಕಾರ ಆಗಿದೆ ಈ ಸರ್ಕಾರ ಹೋಗಬೇಕು ನೀವು ಸರ್ಕಾರ ಆಡಳಿತ ಮಾಡ್ಲಿಕ್ಕೆ ಬರುತ್ತೆ ನಿಮಗೆ ಕೇವಲ ಅಧಿಕಾರದ ಹುಚ್ಚಿನಿಂದ ಇವತ್ತು ಸುಳ್ಳುಗಳನ್ನು ಹೇಳಿ ಬಂದಿದ್ದೀರಿ ಈ ರಾಜ್ಯವನ್ನು ನಾನು ಹಾಳು ಮಾಡಬೇಡಿ ಹಾಳಬೇಕಂತ ಬಂದಿದ್ದೀರಿ ಹಾಳು ಮಾಡುವಂಥ ಕೆಲಸ ಮಾಡಬೇಡಿ ಅಂತೇಳಿ ನಾನು ಆಗ್ರಹ ಮಾಡ್ತೇನೆ ಈಗ ತಕ್ಷಣ ಬೆಲೆ ಏರಿಕೆ ಏನು ಮಾಡಿದ್ದೀರಿ ಪೆಟ್ರೋಲ್ ಡೀಸೆಲ್ ಹದಿನೈದು ದಿವಸ ಕೂಡ ಆಗಿಲ್ಲ ನಮ್ಮ ಫಲಿತಾಂಶ ಬಂದು ಲೋಕಸಭೆಯಲ್ಲಿ ನೀವು ಜನರ ವಿರುದ್ಧ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದೀರಿ ಅವ್ರ ಮೇಲೆ ಕೋಪ ಮಾಡ್ಕೊಂಡು ನಮಗ್ ಮತ ಕೊಟ್ಟಿಲ್ಲ ಅಂತ ಹೇಳಿ ಮಾಡಿರುವಂತ ಕೆಲಸ ಇದು